ಸಮರ್ಪಣೆಯಿಂದ ಶರಣಾಗತಿಯವರೆಗೆ ಭಾಗ 6. ಪಶ್ಚಾತ್ತಾಪ. ದುಃಖವಾಗಲಿ, ನಿರಾಶೆಯಾಗಲಿ, ಅನಾರೋಗ್ಯವಾಗಲಿ ಅಥವಾ ನಮ್ಮನ್ನು ತೊಂದರೆಗೊಳಿಸುವ ಯಾವುದೇ ಆಲೋಚನೆಯಾಗಲಿ, ಅವೆಲ್ಲವೂ ನಮ್ಮ ಸ್ವಂತ ಕರ್ಮದ ಫಲ ಎಂಬುದನ್ನು ನಾವು ಮೊದಲು ಅರಿತುಕೊಳ್ಳಬೇಕು. ಆದ್ದರಿಂದ ನಮ್ಮ ಸಮಸ್ಯೆಗಳಿಗೆ ಇತರರನ್ನು ದೂರುವುದರಲ್ಲಿ ಅಥವಾ ದೇವರಿಗೆ ದೂರು ಹೇಳುವುದರಲ್ಲಿ ಯಾವುದೇ ಅರ್ಥವಿಲ್ಲ. ನಾನು ಈಗ ಅನುಭವಿಸುತ್ತಿರುವ ಸಮಸ್ಯೆಗಳಿಗೆ ನನ್ನಲ್ಲಿ ಏನು ಬದಲಾವಣೆ ತರಬೇಕು ಎಂದು ಬ್ರಹ್ಮಾಂಡವನ್ನು ನಿರಂತರವಾಗಿ ಕೇಳಿ. ನಾವು ಬೇರೆಯವರನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳಬಹುದು. ನೀವೇ ಉತ್ತಮರಾಗುವುದು ಮಾತ್ರ ನಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ. ನೀವು SMS ಧ್ಯಾನವನ್ನು ನಿಷ್ಠೆಯಿಂದ ಅಭ್ಯಾಸ ಮಾಡುವ ವ್ಯಕ್ತಿಯಾಗಿದ್ದರೆ, ನೀವು ಯಾವ ತಪ್ಪುಗಳನ್ನು ಮಾಡುತ್ತಿದ್ದೀರಿ ಎಂಬುದು ನಿಮಗೆ ಸ್ಪಷ್ಟವಾಗುತ್ತದೆ. ಬ್ರಹ್ಮಾಂಡವು ಅದನ್ನು ನಿಮಗೆ ಮನವರಿಕೆ ಮಾಡಿಕೊಡುತ್ತದೆ. ನೀವು ತಪ್ಪು ಮಾಡಿದ್ದೀರಿ ಎಂದು ಅರಿವಾದರೆ ಅದಕ್ಕೆ ಪಶ್ಚಾತ್ತಾಪ ಪಡಿ. ಪಶ್ಚಾತ್ತಾಪ ಎನ್ನುವುದು ಕೇವಲ ಒಂದು ಕ್ಷಣ ಮಾತ್ರವಲ್ಲ, ನಾವು ಮಾಡಿದ ತಪ್ಪುಗಳಿಗೆ ನಿರಂತರವಾಗಿ ಪಶ್ಚಾತ್ತಾಪ ಪಡಬೇಕು. ಪಶ್ಚಾತ್ತಾಪವು ನಮ್ಮ ಅಂತರಂಗದಿಂದ ಬರಬೇಕು. ಉದಾಹರಣೆಗೆ, ನಮಗೆ ಹತ್ತಿರವಿರುವ ಯಾರಾದರೂ ತೀರಿಕೊಂಡಾಗ ನಮಗೆ ಉಂಟಾಗುವ ದುಃಖ, ಅಸಹಾಯಕತೆ ಮತ್ತು ಮಾನಸಿಕ ಕುಸಿತವನ್ನು ನಾವು ಊಹಿಸಬಹುದು. ಒಂದು ವೇಳೆ ಆ ಸಾವಿಗೆ ನಮ್ಮದೇ ತಪ್ಪು ಅಥವಾ ತಪ್ಪು ತಿಳುವಳಿಕೆ ಕಾರಣವಾಗಿದ್ದರೆ, ನಮ್ಮ ಹೃದಯ ಒಡೆದು ಹೋಗುವ ನೋವಾಗುತ್ತದೆ. ಆ ಕ್ಷಣ ಕೊನೆಗೊಳ್ಳಬೇಕೆಂದು ನಾವು ಬಯಸುತ್ತೇವೆ. ಅದೇ ರೀತಿ ಪಶ್ಚಾತ್ತಾಪವು ತೀವ್ರವಾಗಿರಬೇಕು ಮತ್ತು ಅದು ನಮ್ಮ ಹೃದಯದ ಆಳದಿಂದ ಬರಬೇಕು. ಆಗ ಅದು ಬ್ರಹ್ಮಾಂಡಕ್ಕೆ ತಿಳಿಯುತ್ತದೆ. ನಮ್ಮ ದುಃಖಗಳು ನಮ್ಮ ಮೇಲೆ ಇನ್ನು ಮುಂದೆ ಪರಿಣಾಮ ಬೀರದ ಸ್ಥಿತಿಗೆ ಬದಲಾಗುತ್ತಿವೆ ಎಂಬುದನ್ನು ನಾವು ಅನುಭವಿಸಬಹುದು ಮತ್ತು ತಿಳಿದುಕೊಳ್ಳಬಹುದು. ಈ ರೀತಿಯ ಅರಿವುಗಳು ನಮಗೆ ಬಂದಾಗ ನಮ್ಮ ಕರ್ಮದ ಖಾತೆಯು ಮುಚ್ಚಲ್ಪಡುತ್ತದೆ. ಅಂದರೆ ಜ್ಞಾನ ಬಂದಾಗ ಮಾತ್ರ ಕರ್ಮದ ಫಲಗಳಿಂದ ಮುಕ್ತರಾಗಿ ಮೋಕ್ಷವನ್ನು ಪಡೆಯಬಹುದು. ಅದಕ್ಕಾಗಿಯೇ ಆತ್ಮಜ್ಞಾನದ ಮೂಲಕ ಮಾತ್ರ ಒಬ್ಬರ ಕರ್ಮದ ಖಾತೆಯನ್ನು ಮುಚ್ಚಲು ಸಾಧ್ಯ ಎಂದು ಹೇಳಲಾಗುತ್ತದೆ. ಆದರೆ ಆತ್ಮಜ್ಞಾನವನ್ನು ಸಾಧಿಸುವುದು ಸಾಮಾನ್ಯ ವ್ಯಕ್ತಿಯ ಕಲ್ಪನೆಗೂ ಮೀರಿದ್ದು. ಅದಕ್ಕೆ ಹಲವು ಜನ್ಮಗಳ ಕಠಿಣ ಪರಿಶ್ರಮ ಬೇಕಾಗುತ್ತದೆ. ಆದರೆ SMS ಧ್ಯಾನದ ಮೂಲಕ ಬ್ರಹ್ಮಾಂಡದ ಸಹಾಯದಿಂದ ಯಾವುದೇ ವ್ಯಕ್ತಿಯೂ ತಮ್ಮ ಕರ್ಮದ ಖಾತೆಯನ್ನು ಮುಚ್ಚಬಹುದು, ಆರಾಮವಾಗಿ ಬದುಕಬಹುದು ಮತ್ತು ಅಂತಿಮವಾಗಿ ಸಮಾಧಿಯಾಗಿ ಮೋಕ್ಷವನ್ನು ಪಡೆದು ಅವರ ಜೀವನವನ್ನು ಸಾರ್ಥಕಗೊಳಿಸಬಹುದು. ನೀವು ತಪ್ಪು ಮಾಡಿ ನಿಮ್ಮ ಶಿಕ್ಷಕರಲ್ಲಿ ಕ್ಷಮೆಯಾಚಿಸಿ ನಂತರ ಅದೇ ತಪ್ಪನ್ನು ಪುನರಾವರ್ತಿಸಿದರೆ ಅದು ಪಶ್ಚಾತ್ತಾಪವಲ್ಲ. ಗುರುಗಳಾಗಲಿ ಅಥವಾ ಬ್ರಹ್ಮಾಂಡವಾಗಲಿ ಅಲ್ಲಿ ಕ್ಷಮೆ ನೀಡುವುದಿಲ್ಲ. ಯಾರಾದರೂ ತಪ್ಪನ್ನು ಅರಿತುಕೊಂಡರೆ ಅವರು ಅದನ್ನು ಎಂದಿಗೂ ಪುನರಾವರ್ತಿಸಬಾರದು. ನಂತರ ಆ ವ್ಯಕ್ತಿಯಲ್ಲಿ ಒಂದು ಪರಿವರ್ತನೆ ಉಂಟಾಗುತ್ತದೆ. ಇಲ್ಲದಿದ್ದರೆ ಆ ವ್ಯಕ್ತಿಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಎಂದು ಅರ್ಥಮಾಡಿಕೊಳ್ಳಬೇಕು. ನಿಮ್ಮನ್ನು ಬದಲಾಯಿಸಿಕೊಳ್ಳದೆ ನಿಮ್ಮ ಕುಟುಂಬ ಬರುತ್ತಿಲ್ಲ ಎಂದು ದೂರುವುದರಲ್ಲಿ ಅಥವಾ ನಿಮಗೆ ಯಾವುದೇ ಅನುಭವಗಳು ಸಿಗುತ್ತಿಲ್ಲ ಎಂದು ದೂರುವುದರಲ್ಲಿ ಅರ್ಥವಿಲ್ಲ. ನಾವು ಇಲ್ಲಿ ಏನನ್ನೂ ಅಪೇಕ್ಷಿಸಲು ಅಥವಾ ಕೇಳಲು ಅರ್ಹರಲ್ಲ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು.
ಬ್ರಹ್ಮಾಂಡ ನಮಗೆ ನೀಡುವುದನ್ನು ಕೃತಜ್ಞತೆಯಿಂದ ಸ್ವೀಕರಿಸಲು ಮಾತ್ರ ನಾವು ಅರ್ಹರಾಗಿರುತ್ತೇವೆ. ನಿಮ್ಮನ್ನು ನೀವು ವಿಶ್ಲೇಷಿಸಿಕೊಳ್ಳಿ, ನೀವು ಮಾಡಿದ ತಪ್ಪುಗಳಿಗೆ ನಿರಂತರವಾಗಿ ಪಶ್ಚಾತ್ತಾಪ ಪಡಿ ಮತ್ತು ನಿಮ್ಮನ್ನು ಸ್ವಯಂ ಶುದ್ಧೀಕರಿಸಿಕೊಳ್ಳಿ. ಆಗ ಬ್ರಹ್ಮಾಂಡವು ನಿಮಗೆ ಬೇಕಾದುದನ್ನು ನೀಡುತ್ತದೆ. ಕೇಳುವ ಅಗತ್ಯವೂ ಕೂಡ ಇರುವುದಿಲ್ಲ. ನಾವು ಎಲ್ಲವನ್ನೂ ಒಟ್ಟಿಗೆ ಅನುಭವಿಸಬಹುದು. ನಮ್ಮಲ್ಲಿ ಬೇಕಿರುವುದು ಆಂತರಿಕ ಪರಿವರ್ತನೆ, ಬಾಹ್ಯ ಆಚರಣೆಗಳಲ್ಲ. ಆಗ ಮಾತ್ರ ಮನುಷ್ಯ ಒಳ್ಳೆಯವನಾಗುತ್ತಾನೆ. ಒಬ್ಬ ವ್ಯಕ್ತಿಯು ತನ್ನ ಗುರುಗಳಿಗೆ ಮತ್ತು ವಿಶ್ವಕ್ಕೆ ಬದ್ಧತೆಯನ್ನು ತೋರಿಸಬೇಕಾದದ್ದು ಹೀಗೆಯೇ. ನಿಸ್ವಾರ್ಥತೆ. ನಿಸ್ವಾರ್ಥತೆ ಎಂದರೆ ಯಾವುದಕ್ಕೂ ಅಂಟಿಕೊಳ್ಳದೆ, ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸದೆ, ಬ್ರಹ್ಮಾಂಡದ ನಿಯಮಗಳ ಪ್ರಕಾರ ವರ್ತಿಸುವುದು. ಆ ಕ್ರಿಯೆಯ ಫಲಿತಾಂಶವು ಬ್ರಹ್ಮಾಂಡದ ಕೊಡುಗೆಯಾಗಿದೆ. ನಾವು ಏಕೆ ಹುಟ್ಟಿದ್ದೇವೆ, ಹೇಗೆ ಬದುಕಬೇಕು, ಎಲ್ಲಿಗೆ ಹೋಗಬೇಕು ಎಂದು ನಮಗೆ ತಿಳಿದಿಲ್ಲ. ಅದಕ್ಕಾಗಿಯೇ ನಾವು ಹೇಗೋ ಬದುಕಿ ಇಲ್ಲಿಗೆ ಬಂದಿರುತ್ತೇವೆ ಮತ್ತು ಮನಸ್ಸಿಗೆ ಶಾಂತಿಯಿಲ್ಲದೆ ಅಲೆದಾಡುತ್ತೇವೆ. ನಾವು ಹೇಗೆ ಬದುಕಬೇಕೆಂದು ಬ್ರಹ್ಮಾಂಡಕ್ಕೆ ಮಾತ್ರ ತಿಳಿದಿದೆ. ಆದ್ದರಿಂದ ಯಾವಾಗಲೂ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕಾದ ಒಂದು ಆಲೋಚನೆಯೆಂದರೆ, ಈ ಜಗದ ನಿಯಮದಂತೆ ಬದುಕುವ ಆಶೀರ್ವಾದ ನನಗೆ ಸಿಗಲಿ ಎಂಬುದು. ನಮ್ಮ ನಿಯಂತ್ರಣವನ್ನು ಸಂಪೂರ್ಣವಾಗಿ ಬ್ರಹ್ಮಾಂಡಕ್ಕೆ ಒಪ್ಪಿಸೋಣ. ಕಾಂಪ್ಲಿಕೇಟೆಡ್ ಮೆಮೊರಿಗಳಿಂದ ತುಂಬಿರುವ ನಮ್ಮ ಬುದ್ಧಿಶಕ್ತಿಗೆ ಇಲ್ಲಿ ಸ್ಥಾನವಿಲ್ಲ. ನಮ್ಮಲ್ಲಿರುವ ಪ್ರತಿಯೊಂದು ಆಲೋಚನೆಯೂ ನಮ್ಮ ಸ್ವಂತ ಮನಸಾಕ್ಷಿಯಲ್ಲಿದೆ. ಹಾಗಾಗಿ ಬ್ರಹ್ಮಾಂಡಕ್ಕೆ ಅದೆಲ್ಲವೂ ತಿಳಿದಿದೆ. ಆದ್ದರಿಂದ ಪ್ರತ್ಯೇಕ ಪಟ್ಟಿಯನ್ನು ಸಿದ್ಧಪಡಿಸಿ ನಿಮ್ಮ ಅಗತ್ಯಗಳನ್ನು ಅಲ್ಲಿ ಹೇಳುವ ಅಗತ್ಯವಿಲ್ಲ. ನಾವು ಹೆಚ್ಚು ಹೆಚ್ಚು ನಿಸ್ವಾರ್ಥಿಗಳಾಗಬೇಕು, ಎಲ್ಲವನ್ನೂ ನಾವೇ ತೆಗೆದುಕೊಳ್ಳಬೇಕೆಂಬ ಮನೋಭಾವವನ್ನು ತ್ಯಜಿಸುತ್ತಾ ಮತ್ತು ನಮ್ಮ ಸ್ವಾರ್ಥ ಹಿತಾಸಕ್ತಿಗಳು, ಆಸೆಗಳು, ಅಗತ್ಯಗಳು, ದೂರುಗಳು, ಚಿಂತೆಗಳು ಮತ್ತು ಆಸೆಗಳನ್ನು ಬದಿಗಿಡಬೇಕು. ಬ್ರಹ್ಮಾಂಡ ನೀಡುವ ಆಶೀರ್ವಾದಗಳು ನಮ್ಮ ಆಸೆಗಳನ್ನು ಮತ್ತು ಆಲೋಚನೆಗಳನ್ನು ಮೀರುತ್ತವೆ. ಈ ವಿಶ್ವವು ನಮಗೆ ಗಾಳಿ, ನೀರು ಮತ್ತು ಸೂರ್ಯನ ಬೆಳಕನ್ನು ನೀಡುವ ಮೂಲಕ ಕ್ಷಣ ಕ್ಷಣಕ್ಕೂ ನಮ್ಮನ್ನು ಆಶೀರ್ವದಿಸುವಂತೆಯೇ ಅದು ನಮಗೆ ಬೇಕಾದ ಎಲ್ಲವನ್ನೂ ನೀಡುತ್ತದೆ. ನೀವು ಅಲ್ಲಿ ಏನನ್ನೂ ಕೇಳಬೇಕಾಗಿಲ್ಲ. ಈ ಎಲ್ಲ ಆಶೀರ್ವಾದಗಳು ನಮಗೆ ಬರುವುದು ನಾವು ಪ್ರತಿಯೊಬ್ಬರೂ ಈ ಜಗದ ಇಚ್ಛೆಯಂತೆ ಬದುಕಿದಾಗ. ಕಿತ್ತುಕೊಳ್ಳುವುದು ಮತ್ತು ಕೇಳಿ ಪಡೆಯುವುದು ಶಾಶ್ವತವಾದುದಲ್ಲ. ಆದರೆ ನಾವು ಬ್ರಹ್ಮಾಂಡದ ನಿಯಮಗಳ ಪ್ರಕಾರ ನಿಸ್ವಾರ್ಥವಾಗಿ ಬದುಕಿದಾಗ ನಮಗೆ ಬೇಕಾದ ಎಲ್ಲವೂ ನಮ್ಮಲ್ಲಿ ಬಂದು ಸೇರುತ್ತದೆ. ನಾವು ಏನನ್ನೂ ಕೇಳುವ ಅಗತ್ಯವಿಲ್ಲ. ಅದು ಯಾವಾಗಲೂ ನೆಲೆಗೊಳ್ಳುತ್ತದೆ. ನಿಸ್ವಾರ್ಥತೆ ಎಂದರೇನು ಎಂಬುದನ್ನು ಅರ್ಥಮಾಡಿಕೊಳ್ಳಲು ನೀವು ಈ ಜಗತ್ತನ್ನು ಒಮ್ಮೆ ನೋಡಿದರೆ ಸಾಕು. ಜಗತ್ತು ನಮಗೆ ಎಲ್ಲವನ್ನೂ ಒಂದೇ ರೀತಿಯಲ್ಲಿ ನೀಡುತ್ತದೆ. ಸೂರ್ಯನ ಬೆಳಕು, ಗಾಳಿ, ಆಕಾಶ, ಭೂಮಿ ಮತ್ತು ನೀರು. ಒಳ್ಳೆಯದು ಮತ್ತು ಕೆಟ್ಟದ್ದರ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ. ಪಕ್ಷಿಗಳು, ಪ್ರಾಣಿಗಳು, ಸಸ್ಯಗಳು ಇತ್ಯಾದಿ. ಎಲ್ಲವನ್ನೂ ನಮಗೆ ನಿಸ್ವಾರ್ಥವಾಗಿ ದಯಪಾಲಿಸಿದೆ. ಯಾರ ಗುಣಮಟ್ಟವನ್ನು ನೋಡುತ್ತಿಲ್ಲ. ಆದರೆ ನಾವು ಅದನ್ನು ಸ್ವೀಕರಿಸುವ ಗುಣಮಟ್ಟವನ್ನು ಅವಲಂಬಿಸಿ ಎಲ್ಲವೂ ಬದಲಾಗುತ್ತದೆ. ಬ್ರಹ್ಮಾಂಡಕ್ಕೆ ಹತ್ತಿರವಾಗಿರುವವರಿಗೆ ಸೂರ್ಯನ ಶಾಖ ಎಷ್ಟೇ ಬಿಸಿಯಿದ್ದರೂ ಆ ಬಿಸಿ ತಾಗುವುದಿಲ್ಲ, ಹಾಗೆಯೇ ಎಷ್ಟೇ ಚಳಿಯಿದ್ದರೂ ಆ ಚಳಿ ಅನುಭವಕ್ಕೆ ಬರುವುದಿಲ್ಲ.
ನಮ್ಮ ಉಸಿರುಗಟ್ಟುವುದು ನಮ್ಮ ಶ್ವಾಸಕೋಶಗಳು ಹಾನಿಗೊಳಗಾಗಿರುವುದರಿಂದ, ಬ್ರಹ್ಮಾಂಡವು ಅದನ್ನು ಒದಗಿಸದ ಕಾರಣದಿಂದಲ್ಲ. ವಿಶ್ವದಲ್ಲಿ ಮನುಷ್ಯರನ್ನು ಹೊರತುಪಡಿಸಿ ಎಲ್ಲವೂ ನಿಸ್ವಾರ್ಥವಾಗಿ, ಯಾರಿಂದಲೂ ಏನನ್ನೂ ನಿರೀಕ್ಷಿಸದೆ ಬದುಕುತ್ತದೆ. ನಾವು ಬೆಳಿಗ್ಗೆ ಎದ್ದರೂ ಅಥವಾ ಎದ್ದಿಲ್ಲದಿದ್ದರೂ, ಸೂರ್ಯನನ್ನು ನೋಡಿದರೂ ಅಥವಾ ನೋಡದಿದ್ದರೂ ಸೂರ್ಯ ಸರಿಯಾದ ಸಮಯಕ್ಕೆ ಉದಯಿಸುತ್ತಾನೆ. ಮಾವಿನ ಬೀಜ ಬೆಳೆಯಲು ಅಗತ್ಯವಾದ ಪರಿಸರ ಸಿಕ್ಕಿದಾಗ ಅದು ಮೊಳಕೆಯೊಡೆದು ಜೀವ ಹೊರಬರುತ್ತದೆ. ಅದು ಯಾವುದೇ ನಿರ್ದಿಷ್ಟ ವ್ಯಕ್ತಿಯ ಸ್ಥಳದಲ್ಲಿ ಮಾತ್ರ ಬೆಳೆಯುವುದು ಎಂದಿಲ್ಲ. ಅದರಲ್ಲಿ ಬಿಟ್ಟಿರುವ ಮಾವಿನ ಹಣ್ಣುಗಳನ್ನು ಪಕ್ಷಿಗಳು, ಹುಳುಗಳು ಅಥವಾ ಮನುಷ್ಯರು ಯಾರೇ ತಿನ್ನಲಿ, ಅದಕ್ಕೆ ಸಂತೃಪ್ತಿ ಮಾತ್ರ. ಯಾವುದೇ ಸ್ವಾರ್ಥತೆ ಇಲ್ಲ. ಅದಕ್ಕಾಗಿಯೇ ಮನುಷ್ಯರನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಜೀವಿಗಳು ಆಧ್ಯಾತ್ಮಿಕ ಸಂತೋಷವನ್ನು ಅನುಭವಿಸುತ್ತವೆ ಮತ್ತು ನಿಸ್ವಾರ್ಥವಾಗಿ ಬೆಳೆಯುತ್ತವೆ. ಮನುಷ್ಯನ ಸ್ವಾರ್ಥವು ಅವನ ಮನಸ್ಸಿಗೆ ಶಾಂತಿಯಿಲ್ಲದೆ ಅಲೆದಾಡುವಂತೆ ಮಾಡುತ್ತದೆ. ಪ್ರತಿಯೊಬ್ಬರೂ ತಮ್ಮ ಯೋಜನೆಯ ಪ್ರಕಾರ ಅದರ ಫಲಿತಾಂಶಗಳನ್ನು ಅನುಭವಿಸುತ್ತಾರೆ. ನಮ್ಮ ಮನಸ್ಸಿಗೆ ಒಂದು ಆಲೋಚನೆ ಬಂದ ಕೂಡಲೇ ನಮ್ಮ ಸ್ವಂತ ಆತ್ಮಸಾಕ್ಷಿಗೆ ಅದು ತಿಳಿಯುತ್ತದೆ. ಅದು ಮನಸ್ಸಿಗೂ ವಿಸ್ತರಿಸುತ್ತದೆ ಮತ್ತು ಮನಸ್ಸು ಇಡೀ ವಿಶ್ವವನ್ನು ವ್ಯಾಪಿಸಿರುವುದರಿಂದ ನಮ್ಮ ಎಲ್ಲಾ ಆಲೋಚನೆಗಳು ವಿಶ್ವಕ್ಕೂ ಹರಡುತ್ತವೆ. ನಮ್ಮ ಆಲೋಚನೆಗಳಿಗೆ ಅನುಗುಣವಾಗಿ ವಿಶ್ವವು ಪ್ರತಿಯೊಬ್ಬ ವ್ಯಕ್ತಿಗೂ ಅವರಿಗೆ ಅರ್ಹವಾದ ಒಳಿತನ್ನು ಮತ್ತು ಶಿಕ್ಷೆಯನ್ನು ನೀಡುತ್ತದೆ. ಇದು ಕನ್ನಡಿಯಂತೆ, ನೀವು ಒಳ್ಳೆಯದನ್ನು ಯೋಚಿಸಿದರೆ ಬ್ರಹ್ಮಾಂಡವು ನಿಮಗೆ ಒಳ್ಳೆಯದನ್ನು ನೀಡುತ್ತದೆ ಮತ್ತು ನೀವು ಕೆಟ್ಟದ್ದನ್ನು ಯೋಚಿಸಿದರೆ ಬ್ರಹ್ಮಾಂಡವು ಅದಕ್ಕನುಗುಣವಾಗಿ ನಿಮ್ಮನ್ನು ಶಿಕ್ಷಿಸುತ್ತದೆ. ಗುರುಗಳು ಬ್ರಹ್ಮಾಂಡದಷ್ಟೇ ನಿಸ್ವಾರ್ಥರು. ಅವರು ಯಾರಿಂದಲೂ ಏನನ್ನೂ ನಿರೀಕ್ಷಿಸುವುದಿಲ್ಲ, ಒಂದು ಧನ್ಯವಾದವನ್ನೂ ಸಹ. ನಾವು ನಮ್ಮ ಗುರುಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೂ, ಅವರನ್ನು ತಿರಸ್ಕರಿಸಿದರೂ, ತೆಗಳಿದರೂ ಅಥವಾ ಅವರನ್ನು ವೈಭವೀಕರಿಸಿದರೂ ಯಾವುದೂ ಅವರ ಮೇಲೆ ಪರಿಣಾಮ ಬೀರುವುದಿಲ್ಲ. ಯಾವುದಕ್ಕೂ ಅಂಟಿಕೊಳ್ಳದೆ ಬದುಕುವವರು ಗುರುಗಳು. ಗುರುಗಳಿಗೆ ಯಾರ ಮೇಲೂ ಅಥವಾ ಯಾವುದರ ಮೇಲೂ ನಿರ್ದಿಷ್ಟವಾದ ಆದ್ಯತೆ ಅಥವಾ ದ್ವೇಷವಿರುವುದಿಲ್ಲ. ಅವರಿಗೆ ಎಲ್ಲಾ ಜೀವಿಗಳ ಬಗ್ಗೆ ಕರುಣೆ ಮಾತ್ರ ಇರುತ್ತದೆ. ಒಬ್ಬನು ತನ್ನ ಸ್ವಂತ ಸಂತೋಷಕ್ಕಾಗಿ ಏನೇ ಮಾಡಿದರೂ ಅದು ಇತರರಿಗೂ ಸಂತೋಷವನ್ನು ತರಿಸುವಂತಿರಬೇಕು. ಈ ಒಂದು ವಾಕ್ಯವೇ ಗುರುಗಳು ಉದ್ದೇಶಿಸಿರುವ ಕರುಣೆ ಎಂಬ ಪದವನ್ನು ವಿವರಿಸುತ್ತದೆ. ಆ ಪದದ ವ್ಯಾಪ್ತಿ ಅಷ್ಟೇ ಇದೆ. ತನ್ನ ಸಂತೋಷವನ್ನು ಮಾತ್ರ ನೋಡುತ್ತಾ ಸ್ವಾರ್ಥದಿಂದ ಬದುಕುವ ವ್ಯಕ್ತಿಗೆ ಅದು ಅರ್ಥವಾಗುವುದಿಲ್ಲ. ಅಂದರೆ ಆತ್ಮಸುಖವನ್ನು ಅನುಭವಿಸಿದವರಿಗೆ ಮಾತ್ರ ಅದರ ವ್ಯಾಪ್ತಿ ಅರ್ಥವಾಗುತ್ತದೆ. ಒಬ್ಬ ವ್ಯಕ್ತಿಯು ಸಂತೋಷವಾಗಿರಲು ಬಯಸಿದರೆ ವಿಶ್ವದಲ್ಲಿರುವ ಎಲ್ಲವೂ ಸಂತೋಷವಾಗಿರಬೇಕು ಎಂಬ ಸ್ಥಿತಿಯನ್ನು ಅನುಭವಿಸಬಹುದು. ಗುರುಗಳು ನಮಗೆ ಒಳ್ಳೆಯತನದ ಮಾರ್ಗವನ್ನು ತೋರಿಸುತ್ತಾರೆ. ನೀವು ಅದಕ್ಕೆ ತಕ್ಕಂತೆ ಬದುಕಿದರೆ ನಿಮ್ಮ ಜೀವನವನ್ನು ಯಶಸ್ವಿಗೊಳಿಸಬಹುದು. ಇಲ್ಲದಿದ್ದರೆ ದುಃಖದಲ್ಲಿ ಬದುಕಬೇಕಾಗುತ್ತದೆ. ನೀವು ನಿಮ್ಮ ಮನಸ್ಸಿನ ಶಾಂತಿಯನ್ನು ಕಳೆದುಕೊಳ್ಳಬಹುದು. ಪ್ರತಿಯೊಬ್ಬ ವ್ಯಕ್ತಿಯೂ ತನಗೆ ಏನು ಬೇಕು ಎಂದು ನಿರ್ಧರಿಸುವುದು ವೈಯಕ್ತಿಕವಾಗಿದೆ. ನಾವು ಗಂಭೀರತೆಯ ಮೇಲೆ ಕೇಂದ್ರೀಕರಿಸಿ SMS ಧ್ಯಾನವನ್ನು ಜೀವನ ವಿಧಾನವಾಗಿ ನೋಡುವ ಮೂಲಕ ನಮ್ಮ ಜೀವನವನ್ನು ನಡೆಸಿದಾಗ ನಮ್ಮೊಳಗಿನ ಕಾಂಪ್ಲಿಕೇಟೆಡ್ ಮೆಮೊರಿ ಕಣ್ಮರೆಯಾಗುತ್ತದೆ. ನಾವು ಕ್ರಮೇಣ ಬದಲಾಗುತ್ತೇವೆ ಮತ್ತು ನಾವು ಹೆಚ್ಚು ಹೆಚ್ಚು ನಿಸ್ವಾರ್ಥಿಗಳಾಗುತ್ತೇವೆ, ನಮ್ಮನ್ನು ಅರಿತುಕೊಳ್ಳುತ್ತೇವೆ.
ಆಗ ಇತರ ಜೀವಿಗಳಂತೆ ನಾವು ಸಹ ಆರಾಮವಾಗಿ ಬದುಕಬಹುದು ಹಾಗೂ ಆಧ್ಯಾತ್ಮಿಕ ಸಂತೋಷವನ್ನು ಅನುಭವಿಸಬಹುದು.